ಅಂಗವಿಕಲರಿಗೆ ನೆರವಾದ ಮಂಡ್ಯ ಡೈನಾಮಿಕ್ ಶಾಸಕ ರವಿಕುಮಾರ್ ಗಣಿಗಾರ್ ಅವರು ಹನ್ನೊಂದು ಜನ ಅಂಗವಿಕಲರಿಗೆ ಸ್ಥಳೀಯ ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಿಂದ ಉಚಿತ ತ್ರಿಚಕ್ರ ವಾಹನ ನೀಡಿದ ಶಾಸಕರು ಮಂಡ್ಯ ನಗರದ ಕಾವೇರಿ ಭವನದ ಆವರಣದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ರವರ ಅನುದಾನದಲ್ಲಿ ಹನ್ನೊಂದು ಲಕ್ಷ ವಿಧಾನ ಪರಿಷತ್ ಸದಸ್ಯರಾದ ದಿನೇಶ್ ಗೂಳಿಗೌಡರವರ ಅನುದಾನದಲ್ಲಿ ಆರು ಲಕ್ಷ ಸ್ಥಳೀಯ ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಿಂದ ಹದಿನೈದು ಅಂಗವಿಕಲರಿಗೆ ಉಚಿತವಾಗಿ ಇಂಧನ ನೀಡಲಾಯಿತು ಓಡಾಡಕ್ಕೆ ಗಾಡಿ ಇಲ್ಲದೆ ನರಳಬಾರದು ಅನ್ನೋದೇಶಿಸಿ ನಾನು ಮತ್ತು ನಮ್ಮ ಸ್ಥಳೀಯ ಸಂಸ್ಥೆಯಿಂದ ನಾನು ಹನ್ನೊಂದು ಲಕ್ಷ ಆರು ಲಕ್ಷ ನಮ್ಮ ಸ್ಥಳೀಯ ಶಾಸಕರ ಅಭಿವೃದ್ಧಿ ನಿಧಿಯಿಂದ ಹದಿನೈದು ವೀಲರ್ ಗಾಡಿಗಳನ್ನು ಕೊಟ್ಟಿದ್ದೀವಿ ಮತ್ತೆ ಇನ್ನೂ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಜನ ಅಂಗವಿಕಲರು ಇದ್ದಾರೆ ಎಲ್ಲ ಪಟ್ಟಿ ಮಾಡ್ತಿದ್ವಿ ಎಲ್ರಿಗೂ ಹಂತ ಟೂ ವೀಲರ್ಗಳನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ ಸ್ವಲ್ಪ ಅಂಗವೈಫಲ್ಯದಿಂದ ಅವರು ದಿನನಿತ್ಯದ ಚಟುವಟಿಕೆಗಳಿಗೆ ತೊಂದರೆ ಆಗಬಾರ್ದು ಅವರು ಸಾಮಾನ್ಯದಂತೆ ಬೇರೆಯವ್ರನ್ನೇ ಓಡಾಡಬೇಕು ಅನ್ನೋದು ನಮ್ಮ ಆಸೆ ಆ ಆಸೆಯ ಈಡೇರಿಕೆಗಾಗಿ ಸರ್ಕಾರದಲ್ಲಿ ಕೊಡುವಂಥ ಟೂ ವೀಲರ್ಗಳು ಕಡಿಮೆ ಕೊಡ್ತಾರೆ ಅದು ಎಲ್ಲರಿಗೂ ಪೂರೈಕೆ ಮಾಡೋಕ್ಕಾಗುತ್ತೆ ಈಗ ಎಷ್ಟು ಜನ ಇದ್ದರೂ ಅಷ್ಟು ಜನಕ್ಕೂ ಕೂಡ ನಮ್ಮ ವತಿಯಿಂದ ಕೊಡುವಂತ ಕೆಲಸಗಳನ್ನು ಅಂತಂತವಾಗಿ ನಮ್ಮ ಮುಂದಿನ ಮೂರು ನಾಲ್ಕು ವರ್ಷಗಳಲ್ಲಿ ಮಾಡುತ್ತೇವೆ ಹಾಗಿದ್ರೆ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ ಕುಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ಎಲ್ಲಾ ವಿಡಿಯೋಗಳನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ